ಹಾಯ್, ನಾನಿವತ್ತು ಆರ್ಚನ್ನ ಯಾವ ರೀತಿ ಹಾಕೋದು ಅನ್ನೋದು ಹೇಳ್ಕೊಡ್ತೀನಿ ನೋಡಿ. ನಾನು ಅದಕ್ಕೆ ಬೇಸ್ ಲೈನ್ನ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು 3 ಚೈನು ಮತ್ತು 6 ಚೈನ್ ಹಾಕ್ಬಿಟ್ಟು 3 ಚೈನ್ ಗ್ಯಾಪ್ಗೆ ಲಾಕ್ ಮಾಡ್ಕೊಂಡಿದ್ದೀನಿ. ಮತ್ತು 3 ಚೈನು ಲಾಕ್ ಮಾಡ್ಕೊಳ್ಳೋದಕ್ಕೆ ಮತ್ತೆ ಇನ್ನೊಂದು ಆರ್ಚ್ನ ಸ್ಟಾರ್ಟ್ ಮಾಡೋದಕ್ಕೆ 3 ಚೈನ್ ಮತ್ತು 6 ಚೈನ್ಗೆ 6 ಚೈನ್ ಹಾಕ್ಕೊಂಡು 3 ಚೈನ್ ಗ್ಯಾಪ್ಗೆ ಲಾಕ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ನಾನು ಆರ್ಚ್ ಹಾಕೋದಕ್ಕೆ ಲಾಕ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಲಾಕ್ ಮಾಡಿಕೊಂಡು ಮತ್ತು 3 ಚೈನ್ ಗ್ಯಾಪ್ಗೆ ಒಂದು ಸಿಂಗಲ್ ಚೈನ್ ಮಾಡ್ಕೋಬೇಕು ನಾವು. ನೋಡಿ, ಈ ರೀತಿ 3 ಚೈನ್ ಗ್ಯಾಪ್ಗೆ ಒಂದು ಸಿಂಗಲ್ ಚೈನ್ ಕಾಣಿಸ್ತಾ ಇದೆಯಾ? ತುಂಬ ಈಸಿ ಫ್ರೆಂಡ್ಸ್, ಕಲ್ತ್ರೆ ನೋಡಿದ್ರಾ? ಮತ್ತು ಇವಾಗ ಕ್ರೋಶನ ನೂಲು ಕೆಳಗಡೆಯಿಂದ ತಗೊಂಡು 6 ಚೈನ್ ಗ್ಯಾಪ್ ಒಳಗಡೆ ನೋಡಿ ಕಾಣಿಸ್. ಇನ್ನೊಂದು ಸಲ ಹೇಳ್ಕೊಡ್ತೀನಿ ನೋಡಿ ನಾನು. ನೋಡಿ, ಗೊತ್ತಾಗಲಿಲ್ಲ ಅಂದರೆ ಇನ್ನೂ ಒಂದು ಸಲ ಹೇಳ್ಕೊಡ್ತೀನಿ ನೋಡಿ. ಈ ರೀತಿ ಹೇಳ್ಕೊಂಡು Krosha ಕೆಳಗಡೆ ನೂಲು ಕೆಳಗಡೆಯಿಂದ Krosha ತೆಗೆದು 6 ಚೈನ್ ಗ್ಯಾಪಲ್ಲಿ ನಾವು ಹೋಗಿ ಮತ್ತೆ ನೂಲು ತೊಗೊಂಡು ಬಂದರೆ ಈ ರೀತಿ 3 ಲೇಯರ್ಸ್ ಆಗುತ್ತೆ ನೋಡಿ. 1 2 3 3 ಲೇಯರ್ಸ್ ಕಾಣಿಸ್ತಾ ಇದೆಯಾ? ಇದು 2 ಚೈನ್ ಅಂತಲೇ ಅನ್ನೋದು ನಾವು. ಇಲ್ಲಿ ನೋಡಿ, 2 ಚೈನ್ ಒಳಗಡೆ ಒಂದ್ಸಲಿ ಮತ್ತು 2 ಚೈನಲ್ಲಿ ಒಂದ್ಸಲಿ, ಗೊತ್ತಾಗ್ತಿದೆಯಾ ನೋಡಿ. ಇದನ್ನೇ ನಾವು 2 ಚೈನ್ ಅನ್ನೋದು. ನೋಡಿ, ಮತ್ತೆ ಅದೇ ರೀತಿ ಮಾಡ್ಕೋತಾ ಇದ್ದೀನಿ ನೋಡಿ. ತುಂಬ ಸ್ಲೋವಾಗಿ ತೋರಿಸಿದ್ದೀನಿ. 2 ಚೈನ್ ಒಳಗಡೆ ಒಂದ್ಸಲಿ ಮತ್ತು 2 ಚೈನ್ ಗ್ಯಾಪಲ್ಲಿ ಇನ್ನೊಂದು ಸಲ ತೆಗೆದ್ರೆ ನೋಡಿ ಎಷ್ಟು ನೀಟಾಗಿ ಕಾಣುತ್ತೆ. ಕಾಣಿಸ್ತಾ ಇದೆಯಾ ನೋಡಿ. ಇದೇ ರೀತಿ ಡಬಲ್ Krosha ready ಆಗ್ತಿದೆ ನೋಡಿ. ಇದೇ ರೀತಿ ಫುಲ್ಲು ಆರ್ಚ್ 6 ಚೈನ್ ಆರ್ಚ್ ಇರುತ್ತಲ್ಲ, ಆರ್ಚ್ ತುಂಬ ಈ ರೀತಿ ಡಬಲ್ ಚೈನ್ ಹಾಕಿದ್ರೆ ಒಂದು ಆರ್ಚ್ ಫಾರ್ಮ್ ಆಗುತ್ತೆ ನಮಗೆ ನೋಡಿ. ನಾನು ತುಂಬ ಅಂದರೆ ತುಂಬ ನಿಧಾನಕ್ಕೆ ತೋರಿಸಿದ್ದೀನಿ. ನೀವು ಇದೇ ರೀತಿ ಕುಚ್ಚು ಥ್ರೆಡ್ಗಿಂತ ಉಲ್ಲನ್ ಥ್ರೆಡಲ್ಲಿ ಟ್ರೈ ಮಾಡಿ ನೋಡಿ, ನೀವು ಬೇಗ ಕಲಿಬೋದು. ಆಮೇಲೆ ಬೇಕಾದರೆ ನೀವು ಕ್ರೋಶನ ಹಾಕೋಬೋದು ನೋಡಿ. ಗೊತ್ತಾಗ್ತಿದೆಯಾ ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ನೋಡಿ. ಅಲ್ಲಿ ಎಷ್ಟು ಫಿಲ್ ಆಗುತ್ತೋ ಅಲ್ಲಿ ಅಷ್ಟವರೆಗೂ ಫಿಲ್ ಮಾಡಿ, ಲೂಸ್ ಆಗೋ ಥರ ಫಿಲ್ ಮಾಡಿಬಿಡಿ, ಚೆನ್ನಾಗಿ ಕಾಣಿಸೋದಿಲ್ಲ. ಫುಲ್ಲು ಟೈಟಾಗಿ ಈ ರೀತಿ ನೋಡಿ ಕೂತ್ರೆ ಎಷ್ಟು ನೀಟಾಗಿ ಕಾಣುತ್ತೆ ಅಂತ ಆರ್ಚು.
ನೋಡಿ, ನಾನು ಫುಲ್ಲು 6 ಚೈನ್ ಫಿಲ್ ಆಗೋ ಗಂಟ ನಾನು ಡಬಲ್ ಕ್ರೋಶನ ಮಾಡ್ತಾಯಿದ್ದೀನಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತ್ರಿಬಲ್ Krosha ಯಾವ ರೀತಿ ಮಾಡೋದು ಅಂತ ನಾನು ಕೂಡ ಹೇಳ್ಕೊಡ್ತೀನಿ. ನೋಡಿ, ಎಷ್ಟು ನೀಟಾಗಿ ಫಿಲ್ ಆಗ್ತಿದೆ ಅಲ್ವಾ? ನೋಡಿದ್ರಾ? ಇಷ್ಟೇ ಫ್ರೆಂಡ್ಸ್, ತುಂಬ ಬೇಗ ಆಗುತ್ತೆ. ಆದರೆ ನಮಗೆ ಪೇಷನ್ಸ್ ಇರಬೇಕಷ್ಟೇ ಮಾಡೋದಕ್ಕೆ ಇದನ್ನು. ನೋಡಿ, ಈ ರೀತಿ ಫಿಲ್ ಮಾಡಿಕೊಂಡು ನೆಕ್ಸ್ಟು ಇನ್ನೊಂದು ಹಾಕೋಣ, ಫಿಲ್ ಆಗುತ್ತೆ. ನೋಡಿ, ನೀವು Krosha ಹಾಕ್ಬೇಕಾದ್ರೆ 6 ಲೇಯರ್ ತಗೊಂಡು ಒಂದೊಂದು ಥ್ರೆಡ್ಡು ಮಿಸ್ ಆಗುತ್ತೆ, ಬರೋದಿಲ್ಲ ಅನ್ನೋರು ಫಸ್ಟು ಈ ರೀತಿ ಟ್ರೈ ಮಾಡಿ. ಆಮೇಲೆ ನೀವು ಬೇಕಾದರೆ ಸೀರೆ ಕುಚ್ಚಲ್ಲಿ ಟ್ರೈ ಮಾಡ್ಬೋದು, ಕುಚ್ಚು ಥ್ರೆಡ್ಡಲ್ಲಿ. ನೋಡಿ, ಇವಾಗ 3 ಚೈನ್ ಗ್ಯಾಪ್ಗೆ ನಾನು ಎಲ್ಲಿ ಲಾಕ್ ಮಾಡಿದ್ನೋ ಅಲ್ಲೇ ಲಾಕ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ Krosha ಹಾಕೋ ಥ್ರೆಡ್ ತೊಗೊಳೋದ್ರಿಂದ ತುಂಬ ಚುಚ್ಚೋದಕ್ಕೆ ಹಿಂಸೆ ಅನ್ನಿಸ್ತಿದೆ ಅಷ್ಟೇ. ಆದರೆ ಸೀರೆ ಕುಚ್ಚಾಕೋ ಥ್ರೆಡ್ಡಲ್ಲಿ ಇಷ್ಟು ಹಿಂಸೆ ಆಗೋದಿಲ್ಲ. ಇದು ಕಲಿಯೋರಿಗೋಸ್ಕರ ಅಂತ ನಾನು ಹುಲ್ಲನ್ ಥ್ರೆಡಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ, ಆರ್ಚ್ ಫಾರ್ಮ್ ಆಗಿದೆ. ಇವಾಗ ಮತ್ತೆ ಅದೇ ರೀತಿ ನಾನು ಇನ್ನೊಂದಕ್ಕೂ ಕೂಡ ಮಾಡ್ಕೋತೀನಿ. ನೋಡಿ, 3 ಚೈನ್ ಗ್ಯಾಪ್ಗೆ ಒಂದು ಸಿಂಗಲ್ ಚೈನ್ ಮಾಡ್ಕೊಂಡಿದ್ದೀನಿ. ಸಿಂಗಲ್ ಚೈನ್ಗೆ ಮಾಡ್ಕೋಬೇಕು ಏನಕ್ಕೆ ಅಂದರೆ ನೀಟಾಗಿ ಕಾಣಿಸೋದಕ್ಕೆ ಆರ್ಚ್ಗೋಸ್ಕರ ಸಿಂಗಲ್ ಚೈನ್ನ ಮಾಡ್ಕೋತೀನಿ. ನೋಡಿ, ಅದೇ ರೀತಿ ಆ್ಯಸ್ it is ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಇದೇ ರೀತಿ ಫುಲ್ಲು 6 ಚೈನ್ ಕೂಡ ಫಿಲ್ ಮಾಡ್ಕೋತೀನಿ. ನೋಡಿ, ಕೊನೆಯದಾಗಿ ಈ ರೀತಿಯಾಗಿ ಆರ್ಚು ರೆಡಿಯಾಗಿದೆ.